bhagavatha ಹೇಳುತ್ತೆ, ನಮಗೆ ಯಾವುದು ಭಾರ ಆದರೂ ದೇವರು ನಮ್ಮ ಜೀವನದಲ್ಲಿ ಭಾರ ಆಗಬಾರದು. ಭಾರ ಆಗುವುದು ದೇವರೇ. ನೀವು ನೋಡಿ ಅಂತೆ, ದೇವರ ಪೂಜೆ ಅಂತ ಇರ್ತದೆ, ನಮ್ಮದಿಷ್ಟೊಂದು ಭಜನೆ ಅಂತ ಇರ್ತದೆ, ದೇವರನ್ನ ಜಪ ಅಂತ ನಮ್ಮದೊಂದು ಇಟ್ಟುಕೊಂಡಿರ್ತೇವೆ. ಅದು ಪುರ್ಸೋತಾದಾಗ ಅಂತ ದೇವರ ದಯೆಯಿಂದ ಪುರ್ಸೋತೆ ಆಗೋದಿಲ್ಲ ನಮಗೆ. ಯಾಕೆ ಅಂತಂದರೆ ಅದು ಟೈಮ್ ಆದಾಗ ಅಂತ ನಾವು ಇಟ್ಟಿರ್ತೇವಲ್ವ, ಅದು ಟೈಮ್ ಆಗುವುದೇ ಇಲ್ಲ. ಫಿಕ್ಸ್ಡ್ ಮಾಡಿದರೆ ಆಗ್ತದೆ ಹೊರತು ಇಲ್ಲದಿದ್ದರೆ ಅದಕ್ಕೆ ಸಮಯನೇ ಸಿಗುವುದಿಲ್ಲ. ಯಾಕೆಂತಂದರೆ ಏನಾದರೂ ಒಂದು ಗಂಟು ಬೀಳ್ತದೆ. ಎಲ್ಲ ಕೆಲಸ ಮುಗಿಸಿ ಆ ಜಪ ಮಾಡುವ, ದೇವರ ಪೂಜೆ ಮಾಡೋಣ, ದೇವರ ಪಾರಾಯಣ ಮಾಡೋಣ, ಭಜನೆ ಮಾಡೋಣ ಅಂತ ಇಟ್ಟರೆ ಎಲ್ಲ ಕೆಲಸ ಮುಗಿಯುವುದೇ ಇಲ್ಲ. ಯಾಕೆಂದರೆ ನಮ್ಮ ಫ್ರೆಂಡ್ ಆ ಮೊಬೈಲ್ ಬಂದೇ ಬರ್ತದೆ, ಅದು ಅದರೊಟ್ಟಿಗಾದರೂ ಆಡ್ತಾ ಇರ್ತೇವೆ. ಪುರ್ಸೊತ್ತು ಮತ್ತೆ ಎಲ್ಲಿ ಸಿಗ್ತದೆ? ಯಾರೋ ಪಕ್ಕದ ಮನೆಯವರೊಟ್ಟಿಗೆ ಹರಟೆ ಏನಾದರೂ ಒಂದು ನಮಗೆ ಸಿಕ್ಕೇ ಸಿಗ್ತದೆ. ಹಾಗಾಗಿ ಯಶೋದೆ ಕೃಷ್ಣನನ್ನು ಕೆಳಗಿಟ್ಟ ಹಾಗೆ ನಮ್ಮ ಜೀವನದಲ್ಲಿ ಒಂದಿಷ್ಟು ಹೊತ್ತು ದೇವರಿಗೆ ಅಂತ ಇಟ್ಟದ್ದು ಅದು ಬಿಟ್ಟು ಹೋಗಬಾರದು. ಅದನ್ನು ಸದಾ ರಕ್ಷಣೆ ನಾವು ಮಾಡಿದರೆ ಅದು ನಮ್ಮನ್ನು ರಕ್ಷಣೆ. ಧರ್ಮ ರಕ್ಷತಿ ರಕ್ಷಿತಃ, ಧರ್ಮ ಏವ ಹತೋ ಹಂತಿ. ಧರ್ಮವನ್ನು ನಾವು ಬಿಟ್ಟರೆ ಧರ್ಮ ನಮ್ಮನ್ನು ಬಿಡ್ತದೆ. ಧರ್ಮವನ್ನು ನಾವು ರಕ್ಷಣೆ ಮಾಡಿದರೆ ಧರ್ಮ ನಮ್ಮನ್ನು ರಕ್ಷಣೆ ಮಾಡ್ತದೆ. ದೇವರನ್ನು ಎತ್ತಿಕೊಂಡಿದ್ದರೆ ಯಶೋದೆ ಸುರಕ್ಷಿತಳಾಗ್ತಿದ್ಲು. ಕೃಷ್ಣನನ್ನು ಕೆಳಗಿಟ್ಟದ್ದಕ್ಕೆ, ದೇವರು ಅಮ್ಮನನ್ನು ಕೈಬಿಟ್ಟದ್ದಕ್ಕೆ ಕಣ್ಣಲ್ಲಿ ಮಣ್ಣು ಸೇರಿತು, ಧೂಳಿ ಸೇರಿತು, ಒದ್ದಾಡಿದ್ಲು, ದುಃಖ ಅನುಭವಿಸಬೇಕಾಯಿತು. ಕೃಷ್ಣ ದೂರ ಆದ. ಯಾವಾಗಲೂ ಅಷ್ಟೇ, ನಾವು ದೇವರನ್ನು ದೂರ ಇಟ್ಟರೆ, ದೇವರು ನಮ್ಮನ್ನು ದೂರ ಇಟ್ಟರೆ ನಮ್ಮ ಜೀವನ ಎಷ್ಟು ದುರಂತ ಅನ್ನೋದನ್ನು ಗಾಳಿ ಅಸುರ ತೃಣಾವರ್ತನಿಂದ ನಾವು ಕಲಿಬೇಕಾದ್ದು. ನೋಡಿ, ಈ ಪಂಚಭೂತಗಳಲ್ಲಿ ಒಂದು ಆ ತೃಣಾವರ್ತ ಅಂತ, ಗಾಳಿ ಅಂತ. ಅಂದರೆ ದೇವರು ಗಾಳಿಯಿಂದ ಬದುಕುವವ ಅಲ್ಲ, ಗಾಳಿ ಬದುಕುವುದು ದೇವರಿಂದ, ಗಾಳಿ ಸಾಯುವುದು ದೇವರಿಂದ. ಹಾಗಾಗಿ ಭಗವಂತನ ಶರೀರ ಅದು ಗಾಳಿಯಿಂದ, ಪಂಚಭೂತದಿಂದ ನಿರ್ಮಿತ ಅಲ್ಲ ಅನ್ನೋದನ್ನು bhagavatha ಹೇಳುತ್ತೆ. ಕೃಷ್ಣ ವೃಂದಾವನವನ್ನು ಪ್ರವೇಶ ಮಾಡ್ತಾನೆ. ವೃಂದಾವನ ಅಂತಂದರೆ ಅದು ಮಥುರೆಯ ಪಕ್ಕದ ಒಂದು ಊರು. ವೃಂದಾವನದಲ್ಲಿ ನಮ್ಮ ದೇವರು ಇರುವಾಗ ನೀರಿನಲ್ಲಿ ವಿಷ ಸೇರಿಕೊಂಡಿರ್ತದೆ. ವಿಷವನ್ನು ಕುಡಿದ, ನೀರು ಕುಡಿದ ಹಸುಗಳೆಲ್ಲ ಸತ್ತವು, ಮರಗಿಡಗಳೆಲ್ಲ ಒಣಗಿದವು, ಗೋಪಾಲಕರೆಲ್ಲ ಸತ್ತರು. ಈ ಸುದ್ದಿ ನಮ್ಮ ದೇವರಿಗೆ ಕಿವಿಗೆ ಬಿತ್ತು. ದೇವರು ವಿಚಾರ ಮಾಡಿದ, ಏನು ಕಾರಣ? ಇಡೀ ಊರಿಗೆ ನೀರು ಸಪ್ಲೈ ಮಾಡೋದು ಯಮುನೆ ಅಂತ. ಯಮುನೆಯ ಜಲ ಕಲುಷಿತ ಆಯಿತು. ಎಲ್ಲಿ ಕಲುಷಿತ ಆಯಿತು, ಯಾಕಾಯಿತು? ಅದಕ್ಕೆ ಒಂದು ವಿಷಸರ್ಪ ಸೇರಿಕೊಂಡಿದೆ. ಅವನು ಉಗುಳಿದ ವಿಷ ಆ ನೀರಿನಲ್ಲಿ ಸೇರಿ ಜನ ಸಾಯ್ತಾರೆ, ವೃಕ್ಷಗಳು ಸತ್ತಿತು, ಪ್ರಾಣಿಗಳಿಗೆ ಸಾವು. ಕೃಷ್ಣ ಆ ಯಮುನೆಯ ಮಡುವಿಗೆ ಬರ್ತಾನೆ, ಕಾಳಿಯನ ಮಡುವಿಗೆ ಬರ್ತಾನೆ. ಕಾಳಿಯ ಅನ್ನುವ ವಿಷ ಸರ್ಪ ಅಲ್ಲಿ ಸೇರಿಕೊಂಡಿದ್ದಾನೆ ಅಂತ ಗೊತ್ತಾಗಿ ಆ ಜಾಗಕ್ಕೆ ಬರ್ತಾನೆ.
ಎಲ್ಲಿ ಸಮಸ್ಯೆ ಅಲ್ಲಿ ಧಾವಿಸುವವ ದೇವರು. ಎಲ್ಲಿ ಸಮಸ್ಯೆ ನಾವು ಹೇಳಿರ್ತೇವೆ ಆ ಜಾಗ ಬಿಟ್ಟು ಹುಡುಕುವವರು ನಮ್ಮ ರಕ್ಷಕರು. ಹಾಗಾಗಿ ದೇವರು ಎಲ್ಲಿ ಬರ್ತಾನೆ ಅಂತಂದರೆ ಎಲ್ಲಿ ಸಮಸ್ಯೆ ಇದೆ ಅಲ್ಲಿಗೆ ಬರ್ತಾನೆ ಭಗವಂತ. ಅಲ್ಲಿಗೆ ಬರ್ತಾನೆ. ಬಂದರೆ ನೋಡ್ತಾನೆ, ಗೋವುಗಳು ಸತ್ತು ಬಿದ್ದಿವೆ, ಗೋಪಾಲಕರು ಹಸು ನೀಗಿದ್ದಾರೆ, ಮರಗಳೆಲ್ಲ ಒಣಗಿಬಿಟ್ಟಿವೆ. ಕೃಷ್ಣ ನೋಡಿದ, ಒಂದು ಕಡೆಯಿಂದ ಕಾಳಿಯ ವಿಷ ಇಡೀ ನೀರಿನಲ್ಲಿ ಪಾಸಾಗ್ತಾ ಇದೆ ಒಂದು ಕಡೆಯಲ್ಲಿ, ಇನ್ನೊಂದು ಕಡೆ ಸತ್ತಂತಹವರನ್ನು ನೋಡಿದ. ನಮ್ಮ ದೇವರು ಮೊದಲು ಸತ್ತವರನ್ನು ಬದುಕಿಸಿದ, ಆಮೇಲೆ ವಿಷವನ್ನು ಯಮುನೆಯಿಂದ ಬೇರ್ಪಡಿಸುವ ಕೆಲಸವನ್ನು ಮಾಡ್ತಾನೆ. ಅದಕ್ಕೆ ದೇವರು ಅಂತ ಹೇಳೋದು. ಬದುಕಿಸಿದವರನ್ನು ಸಾಯುವವನಲ್ಲ, ಅದು ದೆವ್ವಗಳು. ನಾವು ಸತ್ತವರನ್ನು ಬದುಕಿಸುವವ ದೇವರು. ದೇವರು ಏನು ಮಾಡಿದ? ಕಣ್ಣಿಂದ ನೋಡಿದ ಅಂತೆ. ದೇವರು ಕಣ್ಣಿನಿಂದ ನೋಡಿದರೆ ಸತ್ತವರೆಲ್ಲ ಬದುಕಿಸಿದರು. ನಮಗೂ ಆ ಶಕ್ತಿ ಇದೆ. ದೇವರು ಸತ್ತವರನ್ನು ಬದುಕಿಸಿದ ಕಣ್ಣಿನಿಂದ ನೋಡಿ. ನಮಗೆ ಏನು ಶಕ್ತಿ ಇದೆ ಅಂತಂದರೆ ಕಣ್ಣಿನಿಂದ ಬದುಕಿದವರನ್ನು ಸಾಯಿಸುವ ಶಕ್ತಿ ನಮಗಿದೆ. ಒಂದು ನೋಡಿ, ಒಂದು ಚಿಕ್ಕ ಮಗು ಇರ್ತದೆ, ಆ ಮಗುವನ್ನು ನೋಡ್ತೇವೆ, ಕಣ್ತುಂಬ ನೋಡ್ತೇವೆ, ಅಬ್ಬಾ ಎಷ್ಟು ಚಂದರಿ ಈ ಮಗು. ಆ ಹೇಳಿ ಬಾಯಿ ಮುಚ್ಚುವುದಿಲ್ಲ, ಅಷ್ಟರೊಳಗೆ ಜ್ವರ, ನೆಗಡಿ, ಕೆಮ್ಮು ಒದ್ದಾಡ್ತಾ ಇರ್ತದೆ. ನಮ್ಮ ಕಣ್ಣಿನ ಪವರ್ ಅಂದರೆ ಅಷ್ಟೇ ಇರ್ತದೆ. ಒಂದು ಬೂದಿ ಕುಂಬಳಕಾಯಿ ಕಟ್ಟಿರ್ತಾರೆ ಸಾಲಾಗಿ, ಎಷ್ಟು ಚೆನ್ನಾಗಿದ್ದೀರಿ ಈ ಬೂದಿ ಕುಂಬಳಕಾಯಿ ಹೇಳಿ ಬಾಯಿ ಮುಚ್ಚಿರುವುದಿಲ್ಲ, ಆ ಬೂದಿ ಕುಂಬಳಕಾಯಲ್ಲಿ ನೀರು ಕೆಳಗೆ ಬೀಳಲಿಕ್ಕೆ ಶುರುವಾಯಿತು. ಶಾಂತಿ ರಸ್ತು, ಪುಷ್ಟಿ ರಸ್ತು ಎಲ್ಲ ಕೊಳತು ಹೋಗಿ ಆಯಿತು ಅಷ್ಟೂ ಕುಂಬಳಕಾಯಿ. ನಾನು ಹೇಳಿದ್ದು ಇಷ್ಟೇ, ಅದರ ನೀವು ನೋಡಿ, ನಿಮ್ಮ ಅನುಭವದಲ್ಲಿ ನೋಡಿ ನಮ್ಮ ಕಣ್ಣಿನ ಪವರ್ ಎಷ್ಟಿದೆ ಅಂತ. ಅಂದರೆ ಹಾಳು ಮಾಡುವ ಶಕ್ತಿ ನಮ್ಮ ಕಣ್ಣಲ್ಲಿದೆ, ಒಳ್ಳೆಯದು ಮಾಡುವುದು ಅದು ದೇವರ ಸಾಮರ್ಥ್ಯ. ತಾಂ ದಿವ್ಯ ದೃಷ್ಟಿ ಸುದಯ, bhagavatha ಹೇಳುತ್ತೆ, ನಮ್ಮ ದೇವರ ದೃಷ್ಟಿ ದಿವ್ಯ ದೃಷ್ಟಿ. ಅದರಿಂದ ಒಂದ್ಸಲ ನೋಡಿದಂತೆ ಸತ್ತ ಆ ಗೋವುಗಳನ್ನು ಎಲ್ಲ ಎದ್ದು ಬಂದುವಂತೆ ಕೃಷ್ಣನ ಆಚೆ ಈಚೆ ಓಡಲಿಕ್ಕೆ ಶುರು ಮಾಡಿತು. ಕೃಷ್ಣ ನೋಡಿದ ಮರಗಿಡಗಳನ್ನು, ಮರ ಮತ್ತೆ ಚಿಗುರಿತು, ಮತ್ತೆ ಹೂ ಬಿಟ್ಟಿತು, ಮತ್ತೆ ಹಣ್ಣು ತುಂಬಿಕೊಂಡಿತು. ಗೋಪಾಲಕರನ್ನು ನೋಡಿದ ಅಂತೆ. ನಿದ್ದೆಯಿಂದ ಎದ್ದಿರ್ತಾರೆ ನೋಡಿ, ಹಾಗೆ ಎದ್ರು, ಏನು ಏನು ಅಂತ ಕೆಲವರು ಇರ್ತಾರೆ ನೋಡಿ, ನಿದ್ದೆಯಿಂದ ಎದ್ದ ಕೂಡಲೇ ಕಂಗಾಲಾಗಿ ಬಿಡ್ತಾರೆ, ಓ ಅಂತ ಹೇಳಿಬಿಡ್ತಾರೆ. ಹಾಗೆ ಇವರು ಎದ್ರು, ಓ ಕೃಷ್ಣ ಹೇಳಿದ, ಎಚ್ಚರಿಕೆ ಆಯ್ತಾ, ಆರಾಮಾಗಿರು ಅಂತ ಹೇಳಿದ್ರು. ನಿದ್ದೆ ಮಾಡಿದ್ದಲ್ಲ, ದೀರ್ಘ ನಿದ್ರೆ ಮಾಡಿದವರನ್ನು ಭಗವಂತ ಎಬ್ಬಿಸಿದ ಕಥೆಯನ್ನು bhagavatha ಹೇಳ್ತದೆ. ಜೀವನದಲ್ಲಿ ಸಾಯ್ತಲೇ ಇರುವವರು ನಾವು, ನಮ್ಮನ್ನು ಬದುಕಿಸುವಂತ ಕೃಷ್ಣನ ಹತ್ರ ಪ್ರಾರ್ಥನೆ ಮಾಡಿದರೆ ದೇವರು ರಕ್ಷಿಸ್ತಾನೆ. ಯಮುನೆಯ ಮಡುವಿಗೆ ಹರಿದ, ಕಾಳಿಯನ ಹೆಡೆಯ ಮೇಲೆ ಕುಣಿದ, ನೃತ್ಯ ಮಾಡಿದ ನಮ್ಮ ದೇವರು. ಆ ಕಾಳಿಯನ ಹೆಡೆಯಲ್ಲಿ ರಕ್ತಂ ವಮಂತಂ, ರಕ್ತವನ್ನು ಕಾರ್ಲಿಕ್ಕೆ ಶುರು ಮಾಡಿದ ಅಂತೆ. ದೇವಲೋಕದಲ್ಲಿ ಖುಷಿಯೋ ಖುಷಿಯಂತೆ. ಭಗವಂತನ ನೃತ್ಯ ತುಂಬ ಇಷ್ಟ ಆಯಿತಂತೆ. ಬ್ರಹ್ಮದೇವರು ಅಲ್ಲೇ ಇದ್ದ ಒಂದು ಮೃದಂಗವನ್ನು ನುಡಿಸಲಿಕ್ಕೆ ಪ್ರಾರಂಭ ಮಾಡಿದರಂತೆ. ತಾಳಕತಿ ಕಪರ್ದಿ, ರುದ್ರದೇವರು ತಾಳ ಹಾಕಲಿಕ್ಕೆ ಶುರು ಮಾಡಿದರಂತೆ. ಹನುಮಂತ ದೇವರು ಹಾಡಲಿಕ್ಕೆ ಶುರು ಮಾಡಿದರಂತೆ. ದೇವಲೋಕವೇ ಧರೆಗಿಳಿದು ಬಂದು ಭಗವಂತನ ನಾಟ್ಯಕ್ಕೆ ಸ್ಪಂದಿಸಿತು ಅಂತ bhagavatha ಹೇಳುತ್ತೆ. ಯಾಕೆಂತಂದರೆ ದೇವತೆಗಳಿಗೆ ಯಾಕೆ ಆಶ್ಚರ್ಯ ಆಯಿತು ಅಂತಂದರೆ, ಹಾವಿನ ಹೆಡೆಯಲ್ಲಿ ಭಗವಂತ ಕುಣಿತಾ ಇದ್ದಾನೆ ಅಂತ. ನಾವು ಕುಣಿತೇವೆ, ಅಲ್ಲಿ ಹಾವು ಬಂತು ಅಂದರೆ ಇಲ್ಲಿ ಕುಣಿಲಿಕ್ಕೆ ಪ್ರಾರಂಭ ಮಾಡ್ತಾರೆ, ಅಯ್ಯೋ ಹಾವು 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 ಅಂತ. ದೇವರು ಹಾವಿನ ಹೆಡೆಯ ಮೇಲೆ ಕುಣಿಲಿಕ್ಕೆ ಪ್ರಾರಂಭ ಮಾಡಿದ. ನಮ್ಮಲ್ಲಿ ಮಕ್ಕಳು ಡ್ಯಾನ್ಸ್ ಪ್ರೋಗ್ರಾಮ್ ಎಲ್ಲ ಮಾಡ್ತಾರೆ. ಡ್ಯಾನ್ಸ್ ಪ್ರೋಗ್ರಾಮ್ ಎಲ್ಲ ಮುಗಿದ ಮೇಲೆ ನಾವು ಕೇಳ್ತೇವೆ, ನಿಮಗೆ ಹೇಗೆ ಏನು ಅನಿಸ್ತು ಅಂತ ಆ ತಂದೆ ಹತ್ರ, ತಾಯಿ ಹತ್ರ, ಪೋಷಕರ ಹತ್ರ ಕೇಳ್ತೇವೆ ನಾವು. ಕೇಳಿದ್ರೆ ನಮ್ಮ ಮಗಳು ಬಹಳ ಎಕ್ಸ್ಪರ್ಟ್ರಿ ಮಾಡೋದ್ರಲ್ಲಿ, ಮತ್ತೇನಾಯಿತು, ನಿಮ್ಮ ಡಯಸ್ ಸ್ವಲ್ಪ ಸರಿ ಇರಲಿಲ್ಲ, ಹಾಗೆ ಕುಣಿಲಿಕ್ಕಾಗಲಿಲ್ಲ ಅಂತ ಹೇಳ್ತಾರೆ. ಒಂದು ಸಲ ಕೃಷ್ಣನನ್ನು ಕೇಳಿನಿ, ಕೃಷ್ಣ ಕುಣಿದ ಡಯಸ್ ಹೇಗಿತ್ತು ಅಂತ. ಅದು ಹೆಡೆ ಅರಳಿಸುವ ಹಾವಿನ ಮೇಲೆ ಭಗವಂತನ ಡ್ಯಾನ್ಸ್. ಆ ಕಾಳಿಯನ ಹೆಡೆ ನೂರಾರು ಹೆಡೆಗಳು. ನಮ್ಮ ದೇವರು ಡ್ಯಾನ್ಸ್ ಮಾಡಬೇಕು. ಒಂದು ಹೆಡೆಯ ಮೇಲೆ ಡ್ಯಾನ್ಸ್ ಮಾಡಿದ್ರೆ ಆ ಹೆಡೆ ಅಲ್ಲಾಡ್ತದೆ, ಇನ್ನೊಂದು ಹೆಡೆಗೆ ಹಾರಬೇಕು, ಅದು ಅಲ್ಲಾಡ್ತದೆ, ಮತ್ತೊಂದು ಹೆಡೆಗೆ ಹಾರಬೇಕು. ನಮ್ಮ ದೇವರು ಹೀಗೆ ಒಂದು ಹೆಡೆಯಿಂದ ಇನ್ನೊಂದು ಹೆಡೆಗೆ ಆ ಕುಣಿಯುವ ಹೆಡೆ ಡಯಸ್ಸಿನ ಮೇಲೆ ಕುಣಿದು ಇಡೀ ದೇವಲೋಕವನ್ನು ಜನಲೋಕವನ್ನು ರಂಜಿಸಿದ ತಾಂಡವ ನೃತ್ಯ ಅದು ಕೃಷ್ಣನದ್ದು ಅಂತ bhagavatha ಹೇಳುತ್ತೆ. ಅವನಿಗೆ ಡಯಸ್ ಮುಖ್ಯ ಅಲ್ಲ, ನಮ್ಮ ದೇವರು ಸಿಕ್ಕಿದಲ್ಲಿ ಕುಣಿಯುವವ. ಹಾಗಾಗಿ ಕೃಷ್ಣ ಕುಣಿದ, ಆ ಹಾವಿನಲ್ಲಿರತಕ್ಕಂತಹ ವಿಷದ ರಕ್ತವನ್ನು ವಮನೆ ಮಾಡಿಸಿದ, ಅವನ ಪುಚ್ಛವನ್ನು ಎತ್ತಿ ಹಿಡಿದ, ಎಲ್ಲ ರಕ್ಷಣೆ ಮಾಡಿದ ಕಥೆಯನ್ನು bhagavatha ಹೇಳುತ್ತೆ. ನಾವು ಕೃಷ್ಣನಿಗೆ ಹೇಳಬೇಕಂತೆ, ಸ್ವಾಮಿ ಕೃಷ್ಣ ಕಾಳಿಯನ ಹೆಡೆಯ ಮೇಲೆ ಕುಣಿದಿದ್ದಿಂತ, ನನ್ನೊಳಗೆ ಕುಣಿ ಅಂತ ಹೇಳಬೇಕಂತ. ಕೃಷ್ಣ ಹೇಳ್ತಾನೆ, ನಿನ್ನ ಮನಸ್ಸು ಸರಿಯಿಲ್ಲ, ಮನಸ್ಸು ಕಶ್ಮಲ, ಹೊಲಸು ಮನಸ್ಸು, ನಾನು ಕುಣಿಯುವುದಿಲ್ಲ ಅಂತ. ನಾವು ಹೇಳಬೇಕು ಕೃಷ್ಣನಿಗೆ, ಕಾಳಿಯನ ಮನಸ್ಸು ಹೇಗಿತ್ತು, ಕಾಳಿಯನ ಹೆಡೆ ಹೇಗಿತ್ತು, ವಿಷಭರಿತವಾದ ಕಾಳಿಯನ ಹೆಡೆಯ ಮೇಲೆ ನೀನು ಕುಣಿದವನಿಗೆ ನನ್ನ ಮನಸ್ಸು ಏನು ಕಡಿಮೆ, ಹೌದಾ ಆಯಿತು ಅಂತ ದೇವರು ಒಪ್ಪಿಕೊಳ್ತಾನೆ ಅಂತ. ಕೃಷ್ಣ ಕೇಳ್ತಾನೆ ಅಂತೆ, ಇಲ್ಲ ನಿನ್ನ ಮನಸ್ಸಲ್ಲಿ ಕುಣಿಲಿಕ್ಕಾಗುವುದಿಲ್ಲ, ಯಾಕೆ ಅಂತಂದರೆ ನಿನ್ನ ಡಯಸ್ ಕರೆಕ್ಟ್ ಇಲ್ಲ, ಯಾಕಂದರೆ ಮನಸ್ಸು ಚಂಚಲ, ದೇವರೇ ಅಂತ ಹೇಳ್ತಾ ಇರ್ತೇವೆ, ಇದ್ದಕ್ಕಿದ್ದಾಗೆ ವಾಹ್ ನಿನ್ನೆದು ಕಾರ್ಯಕ್ರಮ ಮರ್ತೇ ಹೋಯ್ತಲ್ವಾ, ಹಲೋ ಅಂತ ಫೋನ್ ಶುರು ಮಾಡ್ತೇವೆ ನಾವು. ದೇವರು ಬಂದವ ಅಲ್ಲಿ, ನಮ್ಮ ಮನಸ್ಸು ಚೇಂಜ್ ಆಯಿತು. ಕೃಷ್ಣ ಹೇಳಿದ, ನಿನ್ನ ಮನಸ್ಸು ಅದು ಚಂಚಲ, ಅದರಲ್ಲಿ ನಾನು ಕುಣಿಲಿಕ್ಕಾಗುವುದಿಲ್ಲ, ಡಯಸ್ ಸರಿ ಇಲ್ಲ ಅಂತ ನಾವು ಕೃಷ್ಣನ ಹತ್ರ ಹೇಳಬೇಕಂತೆ. ನಂದು ಮನಸ್ಸು ಡಯಸ್ಸು ಚಂಚಲ, ನೀನು ಕುಣಿದ ಕಾಳಿಯನ ಹೆಡೆ ಹೇಗಿತ್ತು? ಚಂಚಲ ಅಲ್ವಾ, ಅದಕ್ಕಿಂತ ನಂದು ಗಟ್ಟಿ ಉಂಟಲ್ಲ, ಕುಣಿ ಅಂತ ದೇವರ ಹತ್ರ ಹೇಳಿದರೆ ಭಗವಂತ ನಮ್ಮ ಹೆಡೆಯಲ್ಲಿ ಕುಣಿಬೇಕು, ನಮ್ಮ ಮನಸ್ಸಲ್ಲಿ ಕುಣಿಬೇಕು, ನಮ್ಮ ಮನಸ್ಸಿನಲ್ಲಿರ್ತಕ್ಕಂತಹ ಆ ಕಶ್ಮಲವನ್ನು ತೆಗೆ ಅಂತ ದೇವರಿಗೆ ಹೇಳಬೇಕು. ದೇವರು ಹೇಳ್ತಾನೆ, ನಾನು ಕ್ಲೀನ್, ನಾನು ಗಲೀಜು ಮುಟ್ಟುವುದಿಲ್ಲ ಅಂತ. ನಿನ್ನ ಮನಸ್ಸಲ್ಲಿ ಕಶ್ಮಲ ಇದೆ, ನಾನು ಹೇಗೆ ತೊಳೆಯಲಿ ಅಂತ. ದೇವರೇ, ಆ ಕಾಳಿಯನ ಒಳಗಿದ್ದ ವಿಷ ಅದನ್ನು ಹೇಗೆ ನೀನು ಶುದ್ಧ ಮಾಡಿದಿ, ಹೇಗೆ ಕ್ಲೀನ್ ಮಾಡಿದಿ, ಹಾಗೇ ಮಾಡು ಅಂತ ಹೇಳಿದರೆ ಭಗವಂತ ನಮ್ಮೊಳಗಿದ್ದ ಆ ಕಶ್ಮಲ, ನಮ್ಮೊಳಗಿರ್ತಕ್ಕಂಥ ಆ ರಾಗದ್ವೇಷ ಅನ್ನುವ ವಿಷ ಅದನ್ನು ದೂರ ಮಾಡ್ತಾನೆ, ನಮ್ಮನ್ನು ಅನುಗ್ರಹ ಮಾಡ್ತಾನೆ. ನಮ್ಮ ದೇವರು ಆ ಕಾಳಿಯನ ವಿಷವರ್ತುಲದಿಂದ ಯಮುನೆಯನ್ನು ರಕ್ಷಣೆ ಮಾಡಿ ರಮಣದ್ವೀಪಕ್ಕೆ ಕಳುಹಿಸ್ತಾನೆ. ಆ ಜಲವನ್ನೆಲ್ಲ ಶುದ್ಧಿ ಮಾಡಿದವ ಕೃಷ್ಣ. ಎಲ್ಲಿಯಾದರೂ ಹೋದಾಗ ನಾವು ನೀರು ಕುಡಿಯುವುದಕ್ಕಿಂತ ಮುಂಚೆ ಒಂದು ಸಲ ಕಾಳಿಯ ಪಣಮಾಣಿಕ್ಯ ರಂಜಿತ ಶ್ರೀಪದಾಂಬುಜಾಹ ಅಂತ ಕೃಷ್ಣನನ್ನು ಒಂದು ಸಲ ಸ್ಮರಣೆ ಮಾಡಿ ನೀರು ಕುಡೀರಿ. ಆ ನೀರಲ್ಲಿದ್ದ ದೋಷ ನಮಗೆ ಬಾಧಿಸುವುದಿಲ್ಲ. ಎಲ್ಲ ವಿಷರೋಗಗಳಿರ್ಬೋದು ಅಥವಾ ಅದರಲ್ಲಿರ್ತಕ್ಕಂಥ ಶೈತ್ಯ ಇರ್ಬೋದು, ನಮ್ಮನ್ನು ಬಾಧಿಸುವುದಿಲ್ಲ, ನಮ್ಮನ್ನು ಪಾರು ಮಾಡ್ತದೆ. ಕೃಷ್ಣನನ್ನು ಸ್ಮರಣೆ ಮಾಡಿ ಶ್ರೀಕೃಷ್ಣಾಯ ನಮಃ ಅಂತ ಅನುಸಂಧಾನ ಮಾಡಿ ಜಲಪಾನ ಮಾಡಿದರೆ ಭಗವಂತ ನಮ್ಮನ್ನು ರಕ್ಷಣೆ ಮಾಡ್ತಾನೆ ಅನ್ನೋ ಕಥೆಯನ್ನು bhagavatha ಹೇಳುತ್ತೆ. ನೋಡಿ, ನೀರಿನಿಂದ ನಮ್ಮ ದೇವರಿಗೆ ಯಾವ ಇಫೆಕ್ಟು ಆಗಲಿಲ್ಲ. ವಿಷಭರಿತವಾದ ಜಲದಲ್ಲಿ ಕುಣಿದ ನಮ್ಮ ದೇವರು, ಆ ವಿಷ ಕೃಷ್ಣನಿಗೆ ಏನಾದರೂ ಬಾಧಿಸಿತ? ನೀರು ಕೃಷ್ಣನ ಮೇಲೆ ಏನೂ ಪರಿಣಾಮ ಮಾಡಲಿಲ್ಲ. ಅಂದರೆ ಕೃಷ್ಣನ ಶರೀರ ವಿಷ, ನೀರು ಅದರ ಬಾಧೆಗೆ ಒಳಗಾಗುವಂತಹದ್ದಲ್ಲ. ಪಂಚಭೂತದಿಂದ ಮೀರಿ ನಿಂತ ಶಕ್ತಿ ಅದು ಕೃಷ್ಣನದ್ದು ಅನ್ನೋದನ್ನು bhagavatha ಉಲ್ಲೇಖ ಮಾಡಿದೆ. ಅದು ನಾವು ಚಿಂತನೆ ಮಾಡಬೇಕಾದ್ದು.